ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ Hosa Jodi ಚಾನಲ್ ಮೂಲಕ ನಿಮಗೆ ಪರಿಚಯಿಸುತ್ತಾ ಇದ್ದೇನೆ ರೇಖಾ ಅವರ ಪ್ರೊಫೈಲನ್ನು. ಇವರು ಇಪ್ಪತ್ತಾರು ವರ್ಷದ ವಯಸ್ಸಿನವರು, ಎತ್ತರ ಐದು ಪಾಯಿಂಟ್ ಮೂರು ಅಡಿ, ಗೋಧಿ ಮೈಬಣ್ಣ, ಮೃದುವಾದ ನಗುವನ್ನು ಕೂಡ ಇವರು ಹೊಂದಿದ್ದಾರೆ ಎಂದು ತಿಳಿಸಲಾಗ್ತಿದೆ. ಇವರು ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದವರು. ಬಿ ಕಾಮ್ ಪದವಿಯನ್ನು ಮುಗಿಸಿ ಒಂದು ಖಾಸಗಿ ಕಂಪನಿಯಲ್ಲಿ ಆಡಳಿತದ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ ಎಂದು ಹೇಳಲಾಗ್ತಿದೆ. ಹಾಗೆ ಇವರಿಗೆ ಯಾವ ರೀತಿಯ ಗಂಡು ಬೇಕು ಅಂದರೆ, ನನಗೆ ಸಂಗಾತಿ ಪ್ರಾಮಾಣಿಕ, ಗೌರವಪೂರ್ಣ ಮತ್ತು ನನ್ನ ಆಸೆಗಳನ್ನು ಬೆಂಬಲಿಸುವವನು ಆಗಿರಬೇಕು ಎಂದು ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಜೀವನದಲ್ಲಿ ಒಳ್ಳೆಯ ಕನಸುಗಳಿದ್ದವರು ಆದರೆ ಉತ್ತಮ ಎಂದು ಅವರು ಹೇಳುತ್ತಿದ್ದಾರೆ ಹೇಳುತ್ತಾರೆ. ಅಂತಹ ಯಾರಾದ್ರು ವ್ಯಕ್ತಿ ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಇವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ನಿಮಗೆ ರೇಖಾರವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಲೇಕ್ ಸಾರಿ ಲೇಕ್ ಜಾಯಿನ್ ಆದರೆ ಮಾತ್ರ ರೇಖಾರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ, ತಂದೆ ಬಿಸ್ನೆಸ್ ಮ್ಯಾನ್, ತಾಯಿ ಗೃಹಿಣಿ, ಒಬ್ಬ ಅಣ್ಣ I T ಕಂಪನಿಯಲ್ಲಿ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಕುಟುಂಬ ಎಲ್ಲರಿಗೂ ಸಹಾಯವನ್ನು ಮಾಡುವ ಸೌಹಾರ್ದಯುತ ಕುಟುಂಬವಾಗಿದೆ. ಹಾಗೆ ಸ್ನೇಹಿತರ, ಇವರ ಗುಣಗಳನ್ನು ನಾವು ನೋಡುವುದಾದರೆ, ಇವರು ಶ್ರಮಶೀಲ, ಸಹಾನುಭೂತಿ, ಎಲ್ಲರೊಂದಿಗೆ ಮಿತ್ರತ್ವ ವಹಿಸುವ ಸ್ವಭಾವವನ್ನು ಹೊಂದಿದ್ದಾರೆ. ಕಿಚನ್ ಹವ್ಯಾಸ ಮತ್ತು ಮಕ್ಕಳನ್ನು ಇಷ್ಟಪಡುವವರು ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ, ಕಾಲೇಜು ಸಮಯದಲ್ಲಿ ಆರ್ಥಿಕ ತೊಂದರೆ, ಕೆಲಸದ ಒತ್ತಡ ಮತ್ತು ಕೆಲಸದ ಸಾರಿ ಕುಟುಂಬದ ಕಾಲೇಜು ಸಮಯದಲ್ಲಿ ಆರ್ಥಿಕ ತೊಂದರೆ, ಕುಟುಂಬದ ಸಂಬಂಧಗಳ ಕಷ್ಟಗಳನ್ನು ಅವರು ಎದುರಿಸಿದ್ದಾರೆ. ಅವರ ತಾಳ್ಮೆಯಿಂದ ಎಲ್ಲ ಕಷ್ಟಗಳನ್ನು ಕೂಡ ಎದುರಿಸಿದ್ದಾರೆ ಎಂದು ತಿಳಿಸಲಾಗ್ತಿದೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ಮದುವೆ ಎಂದರೆ ಸ್ನೇಹ, ಪ್ರೀತಿ, ಗೌರವದ ಬಂಧ ಎಂದು ಕೂಡ ಇವರು ನಂಬುತ್ತಾರೆ. ಗಂಡ ಹೆಂಡತಿ ಒಬ್ಬರ ಮೇಲೆ ನಂಬಿಕೆ ಇರಿಸಿದಾಗ ಜೀವನ ಸಂತೋಷಕರವಾಗುತ್ತದೆ ಎಂದು ಕೂಡ ಇವರು ಹೇಳಿಕೊಂಡಿದ್ದಾರೆ. ಅಂತಿಮ ಆಹ್ವಾನ ಫ್ರೆಂಡ್ಸ್, ನಿಜವಾದ ಪ್ರೀತಿಯ ಸಂಬಂಧ ಬೇಕಿದ್ದರೆ ಬನ್ನಿ, ನಮ್ಮ ಜೀವನದ ಹೊಸ ಅಧ್ಯಾಯವನ್ನು ಆರಂಭಿಸೋಣ ಎಂದು ಕೂಡ ಇವರು ಕೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ನಿಮಗೆ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಈ ಹುಡುಗಿಯ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಧನ್ಯವಾದಗಳು.